ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು ಮತ್ತು ವಿನ್ಯಾಸಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಜೀವನದಲ್ಲಿ ನಾವೆಲ್ಲರೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಕೆಲವೊಂದು ಸಂದರ್ಭಗಳಲ್ಲಿ ಅನುಭವಿಸುವಂತಾಗುತ್ತದೆ. ಒಬ್ಬರು ಒಂದು ವ್ಯವಹಾರವನ್ನು ಮಾಡಲು ಮುಂದಾದಾಗ ಅವರಿಗೆ ಆ ವ್ಯವಹಾರದಲ್ಲಿ ಬಹಳ ಉತ್ತಮವಾದ ಅನುಭವ ಇದ್ದರೂ ಕ್ರಮೇಣ ಆ ವ್ಯವಹಾರದಲ್ಲಿ ನಷ್ಟವನ್ನು ಹೊಂದುತ್ತಾರೆ. ಮುಂದೆ ವ್ಯವಹಾರವನ್ನೇ ನಿಲ್ಲಿಸಿಬಿಡುತ್ತಾರೆ. ನಂತರ ಯಾರನ್ನು ಹೊಣೆಗಾರರನ್ನಾಗಿ ಮಾಡುತ್ತಾರೆ. ನಮಗೆ ಯಾರೋ ಮಂತ್ರತಂತ್ರ ಮಾಡಿದ್ದಾರೆ, ಹಾಗಾಗಿ ನನ್ನ ವ್ಯವಹಾರ ನಷ್ಟವಾಗುತ್ತಿದೆ ಎಂದುಕೊಂಡು ಅದಕ್ಕಾಗಿ ವಿನಾಕಾರಣ ಹಣವನ್ನು ಖರ್ಚು ಮಾಡುತ್ತಾರೆ. ಇದರಿಂದ ಒಬ್ಬರಿಂದ ಒಬ್ಬರು ಶತ್ರುತ್ವವನ್ನು ಹೊಂದಿಕೊಳ್ಳುವರೇ ಹೊರತು ಯಾವುದೇ ಪ್ರಯೋಜನವಿಲ್ಲ. ಇದಕ್ಕೆಲ್ಲ ನಾವು ವ್ಯವಹಾರ ಮಾಡುವ ಸ್ಥಳದ ಮತ್ತು ನಾವು ವಾಸ ಮಾಡುವ ಮನೆಯ ವಾಸ್ತುದೋಷವೇ ಮೂಲ ಕಾರಣವಾಗಿರುತ್ತದೆ ಎಂದರೆ ನಿಮಗೆ ನಂಬಲು ಸ್ವಲ್ಪ ಕಷ್ಟವಾಗಬಹುದು. ಬಂಧುಗಳೇ, ನಾವು ವ್ಯಾಪಾರ ವ್ಯವಹಾರ ಮಾಡುವ ಸ್ಥಳವು ಯಾವುದೇ ಆಗಿರಲಿ, ಅದು ಭೂಮಿಯ ಪಂಚಭೂತ ತತ್ವಗಳಿಗೆ ವಿರುದ್ಧವಾದರೆ ಅಲ್ಲಿ ವ್ಯಾಪಾರ ಅಥವಾ ಯಾವುದೇ ವ್ಯವಹಾರ ಪ್ರಾರಂಭಿಸಿದ ನಂತರದ ದಿನಗಳಲ್ಲಿ ಕ್ರಮೇಣ ಖರ್ಚು ವೆಚ್ಚಗಳು ಅಧಿಕವಾಗಬಹುದು. ಅನಾರೋಗ್ಯ ಸಮಸ್ಯೆಗಳು ಉಂಟಾಗಿ ಆಗಾಗ ಖರ್ಚು ವೆಚ್ಚಗಳನ್ನು ಅಧಿಕಗೊಳಿಸಬಹುದು. ನಮ್ಮ ಮನೆಯ ದಿನನಿತ್ಯದ ಬಳಕೆಯ ವಸ್ತುಗಳನ್ನು ದ್ವಿಗುಣಗೊಳಿಸಬಹುದು. ನಮ್ಮ ಶಕ್ತಿ ಮತ್ತು ಪರಿಮಿತಿಗಿಂತಲೂ ಹೆಚ್ಚಿನ ಐಷಾರಾಮಿ ಬದುಕಿನ ಆಸೆ ಆಕಾಂಕ್ಷೆಗಳು ನಮ್ಮನ್ನು ಕ್ರಮೇಣ ಸಾಲದ ಸುಳಿಯಲ್ಲಿ ಸಿಲುಕುವಂತೆ ಮಾಡಿ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟದ ಪಾಲಾಗುವಂತೆ ಮಾಡುತ್ತದೆ. ಇದಕ್ಕಾಗಿ ನಾವು ವ್ಯವಹಾರ ಮಾಡುವ ಸ್ಥಳದಲ್ಲಿ ವಾಸ್ತು ನಿಯಮವನ್ನು ಪಾಲಿಸಿದರೆ ಇಂತಹ ಸಮಸ್ಯೆಗಳಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳಬಹುದು. ಭೂಮಿಯ ಪಂಚತತ್ವ ನಿಯಮಗಳು ಇಡೀ ಜಗತ್ತಿನಲ್ಲಿ ಬೆಟ್ಟಗುಡ್ಡಗಳು, ನದಿ ಕಾಲುವೆಗಳು, ಸಮತಟ್ಟಾದ ಭೂಮಿಗಳು, ಹಿಮಾಲಯ ಪರ್ವತಗಳು, ಜ್ವಾಲಾಮುಖಿ ಸ್ಫೋಟಗೊಳ್ಳುವ ಸ್ಥಳಗಳು, ಅರಣ್ಯಗಳು, ಹೀಗೆ ಎಲ್ಲವೂ ಎಲ್ಲ ಜೀವಿಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಬದುಕಲು ಅವಕಾಶ ಮಾಡಿಕೊಟ್ಟಿದೆ. ಕೆಲವು ಜೀವಿಗಳು ಒಂದನ್ನು ಒಂದು ತಿಂದು ಬದುಕಿದರೆ, ಕೆಲವು ಜೀವಿಗಳು ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ಅದರ ಬೀಜವನ್ನು ಬೇರೆ ಬೇರೆ ಕಡೆಗಳಲ್ಲಿ ಹರಡಿ ಅದರ ವಂಶಾಭಿವೃದ್ಧಿಗೂ ಕಾರಣವಾಗುತ್ತದೆ. ಇಂತಹ ಜೀವರಾಶಿಗಳು ಬಹು ವಿಸ್ತಾರವಾದ ಭೂಪ್ರದೇಶಗಳನ್ನು ಆಯ್ಕೆ ಮಾಡಿಕೊಂಡು ತಮಗೆ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರುವ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಜೀವಿಸುತ್ತಿರುತ್ತದೆ.
ಬಂಧುಗಳೇ, ನಾವು ವಾಸ ಮಾಡುವ ಸ್ಥಳವು ನಮಗೆ ನಮ್ಮ ಜೀವಿತಾವಧಿಯಲ್ಲಿ ಫಲಪ್ರದವಾಗಬೇಕಾದರೆ ನಾವು ವಾಸ ಮಾಡುವ ಸ್ಥಳದ ಆಯ್ಕೆ ಮತ್ತು ಅಲ್ಲಿ ಪಂಚಭೂತ ತತ್ವಗಳನ್ನು ನಾವು ಕ್ರಮ ಪ್ರಕಾರವಾಗಿ ಉಪಯೋಗಿಸುವಂತೆ ಮಾಡಿಕೊಂಡಾಗ ಮಾತ್ರ ನಮ್ಮ ಜೀವನವು ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಕೂಡಿರುತ್ತದೆ. ನಮ್ಮ ಮನೆಯ ಒಳಗಿನ ಮತ್ತು ಹೊರಗಿನ ವಠಾರವನ್ನು ನಾವು ಪಂಚಭೂತ ತತ್ವದ ಆಧಾರದಲ್ಲಿ ನಿರ್ಮಿಸಿಕೊಳ್ಳಬೇಕು. ಇಲ್ಲಿ ಜಲತತ್ವ, ಅಗ್ನಿತತ್ವ, ಪೃಥ್ವಿತತ್ವ, ವಾಯುತತ್ವ, ಆಕಾಶ ತತ್ವಗಳಿಗೆ ತದ್ವಿರುದ್ಧವಾಗಿ ನಮ್ಮ ಮನೆಯನ್ನು ನಾವು ನಿರ್ಮಾಣ ಮಾಡಿಕೊಂಡರೆ ನಮಗೆ ಸಮಸ್ಯೆಗಳು ಉಂಟಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ನೆಮ್ಮದಿಯನ್ನು ನಿರಂತರ ಹಾಳು ಮಾಡುತ್ತಿರುತ್ತದೆ. ಜಲತತ್ವ ಇರುವಲ್ಲಿ ಅಗ್ನಿತತ್ವ ನಿರ್ಮಾಣವಾದರೆ ನೀರು ಅಗ್ನಿಯ ಜೊತೆ ಹೊಂದಿಕೊಳ್ಳಲು ಸಾಧ್ಯವೇ ಇಲ್ಲ. ಇಲ್ಲಿ ನೀರಿನಂತೆ ನಿರಂತರ ಹರಿಯುತ್ತಾ ಸಾಗಬೇಕಾದ ನಮ್ಮ ಬದುಕು ಬೆಂಕಿಯ ಜ್ವಾಲೆಗೆ ಸಿಲುಕಿ ಬೆಂದು ಹೋಗಬಹುದು. ವಾಯುತತ್ವ ಇರುವ ಸ್ಥಳದಲ್ಲಿ ಅಗ್ನಿತತ್ವ ತದ್ವಿರುದ್ಧವಾಗಿ ಪರಿಣಾಮ ಬೀರಬಹುದು. ವಾಯುವಿನ ವೇಗಕ್ಕೆ ಅಗ್ನಿ ತನ್ನ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಳ್ಳಲೂಬಹುದು, ಅಥವಾ ಅಗ್ನಿಯು ಏಕಾಏಕಿ ವಾಯುವಿನ ವೇಗದೊಂದಿಗೆ ತನ್ನ ಸಾಮರ್ಥ್ಯವನ್ನು ಕಳೆದುಕೊಳ್ಳಲೂಬಹುದು. ಆಕಾಶ ತತ್ವಗಳು, ಪೃಥ್ವಿ ತತ್ವಗಳು ತದ್ವಿರುದ್ಧವಾದರೆ ನಮ್ಮ ಸುಂದರ ಜೀವನದ ಕನಸು ನುಚ್ಚು ನೂರಾಗಬಹುದು. ಹೀಗೆ ಪಂಚಭೂತ ತತ್ವಗಳನ್ನು ನಮ್ಮ ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ನಾವು ವಾಸ್ತು ಪ್ರಕಾರವಾಗಿ ಅಳವಡಿಸಿಕೊಂಡರೆ ಇವುಗಳು ಸುಖ, ಶಾಂತಿ, ನೆಮ್ಮದಿಯುತವಾದ ಜೀವನವನ್ನು ನಡೆಸಲು ನಮಗೆ ಸಹಾಯ ಮಾಡುತ್ತದೆ. ಬಂಧುಗಳೇ, ನಾವು ನಮ್ಮ ವಾಸದ ಮನೆಯನ್ನು ಕಟ್ಟುವಾಗಲೇ ವಾಸ್ತು ಪ್ರಕಾರವಾಗಿ ಅಲ್ಲಿ ಪಂಚಭೂತ ತತ್ವಗಳಿಗೆ ಅನುಸಾರವಾಗಿ ಕಟ್ಟಿಕೊಂಡರೆ ಅಲ್ಲಿ ವಾಸ ಮಾಡುವವರಿಗೆ ದೊಡ್ಡ ಮಟ್ಟದ ಸಮಸ್ಯೆಗಳು ಜೀವನದಲ್ಲಿ ಬಾಧಿಸುವುದನ್ನು ತಪ್ಪಿಸಿಕೊಳ್ಳಬಹುದು. ನಮ್ಮ ವಾಸದ ಮನೆಯನ್ನು ಪರಿಣಿತರಿಂದ ಅವಕಾಶ ಸಿಕ್ಕಾಗ ಪರಿಶೀಲಿಸಲು ಮುಂದಾದರೆ, ಅವರ ಮಾರ್ಗದರ್ಶನದಂತೆಯೂ ಮುಂದುವರಿದರೆ ಯಶಸ್ಸು ಸದಾ ನಮ್ಮ ಬಳಿಯೇ ನೆಲೆಸಿರುತ್ತದೆ. ಪಕ್ಕದ ಮನೆಯನ್ನು ಕಟ್ಟಿದ ಮೇಸ್ತ್ರಿಯು ತಾನು ವಾಸ್ತು ನೋಡುತ್ತೇನೆ, ನನಗೂ ಎಲ್ಲ ತಿಳಿದಿದೆ ಎಂದು ಇನ್ನೊಂದು ಕಡೆಗಳಲ್ಲಿ ಆ ಮನೆಯಲ್ಲಿ ಮಾಡಿದ ವಾಸ್ತುಸೂತ್ರವನ್ನು ಅಳವಡಿಸಿದರೆ ಅಥವಾ ಇನ್ನೊಂದು ಕಡೆಗಳಲ್ಲಿ ಮನೆಯನ್ನು ಅಥವಾ ಕಟ್ಟಡವನ್ನು ನಿರ್ಮಿಸುವಾಗ ಸರಿಯಾಗಿ ಪರಿಣತಿ ಹೊಂದಿರದೆ ವಾಸ್ತು ಅಳವಡಿಸಿದರೆ ಇಲ್ಲಿ ಮೇಸ್ತ್ರಿಗೂ ಆ ಸ್ಥಳದ ಕೆಲಸ ಪೂರ್ಣ ಆಗುವುದರ ಒಳಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಬಾಧಿಸಬಹುದು. ಮುಂದೆ ಅಲ್ಲಿ ವಾಸ ಮಾಡುವವರಿಗೆ ಅಲ್ಲಿನ ವಾಸ್ತುದೋಷದಿಂದ ಸಮಸ್ಯೆಗಳನ್ನು ಜೀವನ ಪರ್ಯಂತ ಅನುಭವಿಸುವಂತಾಗಬಹುದು. ಆದುದರಿಂದ ವಾಸ್ತು ಮಾರ್ಗದರ್ಶನ ಪಡೆಯುವಾಗ ಸರಿಯಾದ ಅನುಭವ ಜ್ಞಾನ ಇಲ್ಲದವರಿಂದ ಮಾರ್ಗದರ್ಶನ ಪಡೆದರೆ ಕಷ್ಟ ನಷ್ಟಗಳನ್ನು ಅನುಭವಿಸುವಂತಾಗುತ್ತದೆ. ನಾವು ಒಂದು ವಾಹನವನ್ನು ಖರೀದಿಸುವಾಗ ಅದರಲ್ಲಿ ಸ್ವಲ್ಪ ಸಮಸ್ಯೆ ಬಂದರೂ ಅದನ್ನು ದುರಸ್ತಿ ಮಾಡುವವರನ್ನು ಸಂಪರ್ಕಿಸುತ್ತೇವೆ. ನಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡುಬಂದರೂ ನಾವು ಅದಕ್ಕೆ ಸಂಬಂಧಪಟ್ಟವರನ್ನು ಸಂಪರ್ಕಿಸುತ್ತೇವೆ. ನಮ್ಮ ಅಂದಚಂದವನ್ನು ಹೆಚ್ಚಿಸಿಕೊಳ್ಳಲು ನಾವು ಬ್ಯೂಟಿ ಪಾರ್ಲರ್ಗೆ ಹೋಗುತ್ತೇವೆ. ಅದೇ ರೀತಿ ನಾವು ನಮ್ಮ ಮನಸ್ಸಿನ ಒಳಗಾಗುವ ಆಸೆ ಆಕಾಂಕ್ಷೆಗಳನ್ನು, ಸುಖ ಶಾಂತಿ ನೆಮ್ಮದಿಯ ಜೀವನವನ್ನು ಸದಾ ನಮ್ಮ ಕಡೆಗೆ ಆಕರ್ಷಿಸಿಕೊಳ್ಳಲು ನಮ್ಮ ಮನೆಯನ್ನು ಅಥವಾ ಮನೆಯ ವಠಾರವನ್ನು ವಾಸ್ತು ಪ್ರಕಾರವಾಗಿ ಭೂಮಿಯ ಪಂಚಭೂತ ತತ್ವಗಳಿಗೆ ಅನುಸಾರವಾಗಿ ಮಾರ್ಪಾಡು ಮಾಡಿಕೊಂಡಾಗ ಅಲ್ಲಿ ವಾಸ ಮಾಡುವವರು ಸುಖ ಶಾಂತಿ ನೆಮ್ಮದಿಯ ಜೀವನವನ್ನು ಜೀವನ ಪರ್ಯಂತ ಅನುಭವಿಸುವಂತಾಗುತ್ತದೆ. ನಿಮಗೆ ಹೆಚ್ಚಿನ ವಾಸ್ತು ಮಾರ್ಗದರ್ಶನ ಮತ್ತು ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ನಾವು ಈ ಹಿಂದೆ ನೀಡಿದ ಅನೇಕ ಉಪಯುಕ್ತ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಹೊಸ ಹೊಸ ವಾಸ್ತು ಮಾಹಿತಿಗಳನ್ನು ನೇರವಾಗಿ ಪಡೆಯಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಲು ಮರೆಯದಿರಿ. ಮುಂದಿನ ಮಾಹಿತಿಯ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು.